ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಕಾಳೇಗೌಡನ ಮಗ ಕೃಷ್ಣೇಗೌಡ ನಮ್ಮ ಮಾರಣ್ಣನ ಮಗಳು ರುಕ್ಮಿಣಿನ ಬಲಾತ್ಕಾರ ಮಾಡೋನೆ. ಇದಕ್ ನೀನೇನ್ ಹೇಳ್ತೀಯ ಮಾರಣ್ಣ?
ನಾನೇನು ಹೇಳಿ ಬುದ್ಧಿ, ನೀವೇ ನ್ಯಾಯ ಕೊಡಿಸ್ಬೇಕು.
ಇದಕ್ಕೆ ನೀನೇನ್ ಹೇಳ್ತೀಯ ಕಾಳೇಗೌಡ?
ವಯಸ್ಸು ಹುಡುಗರು ತಪ್ಪು ಮಾಡ್ದೆ ಇನ್ನೇ ನಮ್ಮಂತವ್ರು ಮಾಡಕ್ಕಾದ? ದಂಡ ಗಿಂಡ ಆಗಿ ಬಿಟ್ಬಿಡಿ.
ಆ ಚಿನ್ನಾಲಿಗೆ ತಿಳಿಬೇಕಾಗಿತ್ತು, ತಪ್ಪು ಮಾಡೋಗೇನ್ ಮಣ್ ತಿಂತಿದ್ಲ?
ಹೇ, ಹೊಲ್ಸು ಮಾತನಾಡಿದ್ರೆ ನಾಲ್ಗೇನ್ ಸೀಳ್ ಬಿಡ್ತೀನಿ. ಇದು ಪಂಚಾಯತಿ ಕಟ್ಟೆ, ಮರ್ಯಾದೆ ಕೊಡ್ಬೇಕು ಅಂತ ತಿಳ್ಕೊ.
ಯಾವ ಹೆಣ್ಮಗಳು ತಾನೇ ಪಂಚಾಯತಿ ಕಟ್ಟಿಗೆ ಬಂದ ಹೇಳ್ತಾಳೆ ಬುದ್ಧಿ.
ನೋಡ್ ಕಾಳೇಗೌಡ, ಪಂಚಾಯತಿ ತೀರ್ಮಾನ ಮಾಡಿದೆ, ಅವ್ರ ಮಗಳನ್ನ ನಿನ್ ಮಗ ಮದ್ವೆ ಆಗ್ಬೇಕು.
ನಾನು ಒಪ್ಪೋದಿಲ್ಲ.
ಒಪ್ಲಿಲ್ಲ ಅಂದ್ರೆ ಊರಿಂದ ಬಹಿಷ್ಕಾರ ಆಗ್ಬೇಕಾಗತ್ತೆ. ಕಾಳೇಗೌಡ, ನಿನ್ ಮಗನ್ ಸ್ವಲ್ಪ ಬುದ್ಧಿ ಹೇಳು.
ಬೇಡ ಕಣೋ ರಾಮೇಗೌಡ, ನನ್ನ ಎದುರಾಕೊಂಡು ಯಾರು ಉಳಿದಿಲ್ಲ.
ಏನ್ ರಂಗಪ್ಪ, ಕೆಲಸ ಚೆನ್ನಾಗಿ ಮಾಡ್ತಿದ್ಯಾ? ಹಾ, ಚೆನ್ನಾಗಿ ಮಾಡು. ಯಾಕೆ ಕಾಳೇಗೌಡ ಇಷ್ಟು ತಡ ಮಾಡಿದೆ?
ಏನ್ ಬರ ಕೇಳಿದ್ದು? ಏನ್ ವಿಷಯ?
ನೀನ್ ಮಾಡ್ತಿರೋದು ಸರಿನಾ?
ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ?
ಊರಲ್ಲಿ ಸರಾಯಿ ಕಾಯಿಸ್ತಿದ್ಯಾ, ಇಸ್ಪೀಟ್ ಆಡಿಸ್ತಿದ್ಯಾ?
ಅದು ನನ್ನ ಸ್ವಂತ ವಿಷಯ, ನೀವು ತಲೆ ಹಾಕಬಾರ್ದು.
ದೇವರು ನನಗೂ ನಿಂಗೂ ಸಾಕಷ್ಟು ಭೂಮಿ ಕೊಟ್ಟಿದ್ದಾನೆ, ದುಡ್ಕೊಂಡ್ ತಿನ್ನಕ್ಕೆ ಏನೋ ರೋಗ? ಯಾವಾಗಲೂ ಊರೂರು ಅಲ್ಕೊಂಡು ಅವ್ರವ್ರ ಮನೆ ಹಾಳು ಮಾಡ್ತಿರ್ತೀಯಲ್ಲ.
ನೋಡಿ, ನನ್ನ ಕೆಲಸದಲ್ಲಿ ತಲೆ ಹಾಕ್ಬೇಡಿ, ಶಿವ ಅಂತ ಸುಮ್ಗಿದ್ಬಿಡಿ.
ಭಯ ಭಯ ಭಯ, ನಿಮ್ಮನೆ ತವ ಪೊಲೀಸ್ನವ್ರು ಬಂದವ್ರೆ, ನಿಮ್ ತಾವೇನ ಮಾತಾಡ್ಬೇಕಂತೆ.
ನೋಡು, ನಿನ್ನ ನೀಚ ಬುದ್ಧಿ ಪೊಲೀಸರು ಗೊತ್ತಾಗಿದೆ, ಈಗಲಾದ್ರೂ ಬಿಟ್ಬಿಡು.
ನಿಮ್ ಬುದ್ಧವಾದ ನನಗ್ ಬೇಕಾಗಿಲ್ಲ.
ಕಾಸೇಂ, ಇವನ್ಗೆ ಎಷ್ಟು ಹೇಳಿದ್ರೆ ಅಷ್ಟೇ, ಬುದ್ಧಿನೇ ಬರಲ್ಲ. ಬರ.
ನಮಸ್ಕಾರ ಗೌಡ್ರೆ.
ಏನು ವಿಷಯ ಬಂದಿದ್ದು? ಊರು ನೋಡ್ಕೊಂಡು ಹೋಗೋಣ ಅಂತ ಬಂದ್ರೇನು?
ನಿಮ್ಮನ್ನೇ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಎಲೆಕ್ಷನ್ ನಿಂತ್ರೆ ಗೆಲ್ಲೋದು ಗ್ಯಾರಂಟಿ, ಯಾಕೆ ನಿಲ್ಬಾರ್ದು?
ಅಯ್ಯೋ, ಮನೆ ಹಾಡ್ರ ಸಮಸ್ಯೆ ಬೇಡಪ್ಪ, ಈಗಲೇ ನೆಮ್ಮದಿಯಾಗಿದ್ದೀನಿ.
ಸರಿಯಾಗಿ ಹೇಳಿದ್ರಿ. ಅಂದಾಗೆ ಮಕ್ಕಳು ಬೆಳೆದು ದೊಡ್ಡವರಾಗಿದ್ದಾರೆ, ಮದುವೆ ಯೋಚನೆ ಇನ್ನೂ ಮಾಡಿಲ್ವಾ?
ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಯಾವ ಸಂಬಂಧನೂ ಇಷ್ಟ ಆಗ್ತಿಲ್ವೇ.
ನೀವೇನು ತಿಳ್ಕೊಳ್ಳಿಲ್ಲ ಅಂದರೆ ಒಂದು ಮಾತು.
ಯಾಕೆ ಸಂಕೋಚ ಪಡ್ತೀರಾ? ಅದೇನು ಅಂತ ಹೇಳಿ.
ಇವಳು ನಾನೊಬ್ಬಳೇ ಮಗಳು ಸೀತಾ ಅಂತ ನಿಮ್ಮ ಮಗನಿಗೆ ತಂದ್ಕೊಂಡ್ರೆ ತುಂಬ ಸಂತೋಷ ಆಗುತ್ತೆ.
ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ, ನಮಗೂ ಒಪ್ಪಿಗೆ ಇದೆ.
ನಿಮ್ಮ ಸಂಬಂಧ ಬೆಳ್ಸೋಕ್ಕೆ ನಾನು ಪುಣ್ಯ ಮಾಡಿದ್ದು.
ಅದರಲ್ಲೇನಿದೆ, ಎಲ್ಲ ಋಣಾನುಬಂಧ.
ಹಾಗಾದರೆ ಆದಷ್ಟು ಬೇಗ ಐನೋರ ಹತ್ರ ಮಾತಾಡಿ ಮುಹೂರ್ತ ಇಡಿಸ್ತೀನಿ.
ಸಂತೋಷ.
ಕೃಷ್ಣ, ತರಕಾರಿನೆಲ್ಲ ಮಾರ್ಕೆಟ್ಗೆ ಕಳ್ಸಿದ್ಯಾ?
ಏನಪ್ಪ? ಹ್ಞೂನಪ್ಪ, ಕಳ್ಸಿದೀನಿ.
ನಮಸ್ಕಾರ ಗೌಡ್ರೆ.
ಬೆಳಗ್ಗೆಯಿಂದ ಎಲ್ಲ ಹಾಳಾಗೋಗಿದ್ದೆ.
ಬುದ್ಧಿ, ಭೀಮೇಗೌಡ್ರ ಮಗ ರಾಮೇಗೌಡ್ರ ಮದ್ವೆಗೆ ಹೋಗಿದ್ದೆ ಬುದ್ಧಿ. ಅಬಾಬಾಬಾಬಾಬಾಬಾ, ಅದೇನ್ ಅಡ್ಗೆ ಅಂತೀರಾ? ಚಿರೋಟಿ, ಜಿಲೇಬಿ, ಜಾಮೂನು, ಲಾಡು, ಜಾಂಗೀರು. ಆ
ಲೇ ನನ್ನ ಮಗನೇ, ಇರೋದು ನನ್ನ ಹತ್ರ, ಆ ನನ್ನ ಶತ್ರು ನೋಗೊಳ್ತಾ ಇದೆಯೇನೋ?
ಅಪ್ಪ, ಆ ಭೀಮೇಗೌಡ ನಮಗ್ ಮಾಡಿರೋ ಅವಮಾನಕ್ಕೆ ಅವನ ಮೇಲೆ ನಾವು ಸೇಡ್ ತೀರ್ಸ್ಕೊಳ್ಳೇಬೇಕು.
ಆ ನನ್ನ ಮಗಂದು ಜಾಸ್ತಿ ಆಯ್ತು ಕಂಡ್ಲಾ, ಅವನಿಗೊಂದ್ ಗತಿ ಕಾಣಿಸ್ಲೇಬೇಕು.
ಅಂದ್ರೆ ಕೊಲೆ ಮಾಡ್ತೀಯಪ್ಪ?
<laughs> ಈ ಕಾಳೆಗೌಡನ್ ಯಾರು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ. ಕೋಲು ಮುರಿಯಲ್ಲ, ಹಾವು ಮಾತ್ರ ಸಾಯುತ್ತೆ.
ಅಂದ್ರೆ ಏನ್ ಹೇಳ್ತಾ ಇದ್ದೀರಾ ಬುದ್ಧಿ? ಅರ್ಥನೇ ಆಗ್ತಿಲ್ಲ.
ಆ ಭೀಮೇಗೌಡ ನಾಳೆ ದೇವಸ್ಥಾನದಲ್ಲಿ ಪೂಜೆ ಆದ್ಮೇಲೆ ತೀರ್ಥ ತಗೊಳ್ತಾನಲ್ವಾ?
ಹ್ಞೂ, ತಗೊಳ್ತಾನೆ, ಅದ್ರಲ್ಲಿ ಏನು ವಿಶೇಷ?
ತಗೊಳ್ಳಿ ತಗೊಳ್ಳಿ, ಮುಂದೇನಾಗತ್ತಂತ ಗೊತ್ತಾಗತ್ತೆ.
ಬಾ ಕಾಸಿಂ, ದೇವಸ್ಥಾನಕ್ಕೆ ಹೋಗ್ಬರೋಣ.
ಭಯ್ಯ, ನಾನು ದೇವಸ್ಥಾನಕ್ಕೆ.
ನೋಡು ಕಾಸಿಂ, ಈ ಧರ್ಮಗಳನ್ನೆಲ್ಲ ನಾವು ಮಾಡ್ಕೊಂಡಿರೋದು. ದೇವ ಒಬ್ಬನೇ, ಹೆಸರುಗಳ ಮಾತ್ರ ಬೇರೆ ಬೇರೆ. ಬಾ.
ಬೇಡ ಭಯ್ಯ, ಬಿರಿಯಾನಿಗೆ ತಿಂದ್ಬಿಟ್ಟಿದ್ದೀನಿ, ಕುಡಿದ್ರೆ ತಪ್ಪಾಯ್ತದೆ.
ಕಾಸಿಂ, ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತು ಹೋಗ್ಬೇಕಂತಾರೆ. ಕಾಸಿಂ,
ಯಾಕೆ, ಏನಾಯ್ತು ಭಯ್ಯ?
ತೀರ್ಥ ತಗೊಂಡಾಗಿಂದ ಯಾಕೋ ಇದು ನೋಯ್ತಾ ಇದೆ ಕಣ.
ಹಗ್ಲು ರಾತ್ರಿ ಅಂದ್ರೆ ದುಡಿದ್ರೆ ಇನ್ನೇನಾಗುತ್ತೆ ಭಯ್ಯ? ನಿನ್ ಮಕ್ಕಳಿಗೆ ಜವಾಬ್ದಾರಿ ಹೊರಿಸಿ ನೀನು ಸುಮ್ಮನೆ ಇರಬಾರ್ದಾ?
ಪಾಪ ಅವರು ತುಂಬ ಕಷ್ಟಪಡ್ತಾ ಇದ್ದಾರೆ ಕಣ. ನಂಗೆ ಯಾವತ್ತೂ ಈ ಥರ ಆಗಿರಲಿಲ್ಲ.
ಹಾಗಾದ್ರೆ ಬನ್ನಿ ಭಯ್ಯ, ಹಾಸ್ಪಿಟ್ಲ್ಗೆ ಹೋಗೋಣ.
ಬೇಡ ಕಾಸಿಂ, ನೀನು ಭುಜದ ಮೇಲೆ ಸ್ವಲ್ಪ ಮಲಗಲ.
ಏನ್ ಮಾತು ಅಂತ ಆಡ್ತೀರಾ ಭಯ್ಯ, ಮಲ್ಗಿ.
ಅಪ್ಪಯ್ಯ, ಅಪ್ಪಯ್ಯ, ಏನಾಯ್ತು?
ಯಾಕೋ ಇದೆ ನೋಯ್ತಾ ಇದೆ ಮಗ.
ಅಪ್ಪಯ್ಯ ನಡಿ, ಆಸ್ಪತ್ರೆಗೆ ಹೋಗೋಣ.
ನಾನು ಆಗ್ಲಿಂದ ಅದನ್ನೇ ಹೇಳ್ತಿದ್ದೀನಿ ಬೇಟಾ.
ರಾಮ, ಒಂದ್ ವೇಳೆ ನಾನು ಸತ್ತೋಗ್ಬಿಟ್ರೆ?
ಅಪ್ಪಯ್ಯ, ಏನ್ ಮಾತು ಅಂತ ಆಡ್ತೀರಪ್ಪಯ್ಯ?
ನಾ ಹೇಳೋದನ್ ಕೇಳು. ಒಂದ್ ವೇಳೆ ನಾನು ಸತ್ತೋದ್ರೆ ದೊಡ್ಡ ಮಗನಾಗಿ ಈ ಮನೆ ನಾನು ನಿಭಾಯಿಸ್ಕೊಂಡೋಗೋ. ಯಾವುದೇ ಕಾರಣಕ್ಕೂ ಈ ಮನೆ ಭಾಗ ಮಾಡಿಬಿಡಪ್ಪ. ಪಂಚಾಯತಿಯಲ್ಲಿ ಒಳ್ಳೆ ತೀರ್ಮಾನ ಕೊಟ್ಟು ಊರಿನ ಗೌರವ ಹೆಚ್ಚು ಕಣ.
ಅದ್ ಸರಿ ಅಪ್ಪಯ್ಯ, ನೀವ್ ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ?
ರಾಮ,
ಅಪ್ಪಯ್ಯ, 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 ಅಪ್ಪಯ್ಯ!
ಯಾಕ್ರಿ ಸಪ್ಕಿದ್ದೀರಾ?
ಯಾಕೋ ಗೊತ್ತಿಲ್ಲ ಸೀತಾ, ಅಪ್ಪಯ್ಯ ನೆನಪಾಯ್ತು.
ಏನಾಯ್ತು ಪಂಚಾಯತ್ ತೀರ್ಮಾನ?
ಇನ್ನೇನಾಗತ್ತೆ, ಮಾರಣ್ಣನ ಮಗಳು ರುಕ್ಮಿಣಿನ ಕೃಷ್ಣೇಗೌಡ ಮದ್ವೆ ಆಗ್ಬೇಕು ಅಂತಾಯ್ತು.
ಒಳ್ಳೆ ತೀರ್ಮಾನನೇ ಕೊಟ್ಟಿದ್ದೀರಾ ಬಿಡಿ.
ಅಂದಾಗೆ ಸೀತಾ, ನನ್ನ ಮುದ್ದಿನ ತಂಗಿ ರಾಧಾ ಎಲ್ಲಿ?
ಕಾಲೇಜ್ ಟ್ರಿಪ್ ಅಂತ ಊಟಿಗೆ ಹೋಗಿದ್ದಾಳೆ. ನಿಮ್ಗೆ ಕೇಳಿದರೆ ನೀವು ಬೈತೀರಾ ಅಂತ ನಾನೇ ಕಳಿಸ್ಕೊಟ್ಟೆ.
ಅಂದಾಗೆ ನನ್ನ ತಮ್ಮ ರಂಗೇಗೌಡ ಎಲ್ಲಿ?
ಕುಸ್ತಿ ಅಭ್ಯಾಸ ಮಾಡೋಕ್ಕೆ ಗರಡಿ ಮನೆಗೆ ಹೋಗಿದ್ದಾರೆ.
ಹೌದಾ ಸೀತಾ, ಹೊಟ್ಟೆ ಹಸಿತಿದೆ, ಉಣ್ಣಾಕಿಕ್ ಬಾ.
ಅಲ್ಲ ಗೌಡ್ರೆ, ನಿಮ್ ಕೋಪನ ಈ ಮರದ ಮೇಲೆ ತೀರಿಸ್ತಿದ್ದೀರಾ?
ಆ ರಾಮೇಗೌಡ ಪಂಚಾಯತಿಲಿ ನನಗೆ ಮಾಡಿದ ಅವಮಾನಕ್ಕೆ ನಾನು ಅವನ್ ಹೇಗ್ ತೀರಿಸ್ಕೊಬೇಕಂತ ಗೊತ್ತಿಲ್ಲದೆ ಒದ್ದಾಡ್ತಾ ಇದ್ದೀನಿ ಕಣೋ.
ಅಪ್ಪ, ಅವ್ರ ಅಪ್ಪನ್ ಕೊಂದಂಗೆ ಇವನು ಕೊಂದ್ಬಿಟ್ರೆ?
ಮುಟ್ಟಾಳಂತರ ಮಾತಾಡ್ಬೇಡವು. ಆ ರಾಮೇಗೌಡನ್ಗೊಬ್ಬಳು ತಂಗಿ ಇರ್ಬೇಕಲ್ವಾ? ಏನವಳ ಹೆಸರು?
ರಾಧಾ.
ನೀನು ಕೃಷ್ಣ, ಅವಳು ರಾಧಾ. ಅವಳನ್ನ ಪ್ರೀತಿಸಿ ಮೋಸ ಮಾಡ್ಬಿಡು.
ಏನ್ ಮಾತು ಅಂತ ಆಡ್ತೀರಾ ಬುದ್ಧಿ? ರಾಮೇಗೌಡ್ರು ತಮ್ಮ ರಂಗೇಗೌಡ ಮೊದ್ಲೇ ದೊಡ್ಡ ಪೈಲ್ವಾನ. ನಮ್ ಚಿಕ್ಕ ಯಜಮಾನ್ರಿಗೆ ದನ ಕೊಡ್ದಂಗ್ ಹೊಡೆದ್ರು, ಮರ್ತ್ ಬಿಟ್ರಾ ಬುದ್ಧಿ?
ಹೌದು ಕಣ್ಲಾ, ಆ ನನ್ನ ಮಗ ಬಾರಿ ಹೆಚ್ಕೊಂಡ್ಬಿಟ್ಟವನೆ. ಆ ರಾಮೇಗೌಡನ್ ಬುದ್ಧಿ ಬರ್ಬೇಕಂದ್ರೆ ಮೊದ್ಲು ಆ ರಂಗೇಗೌಡನ್ ಎತ್ತು ಬಿಡ್ಬೇಕು.
ಅಪ್ಪಯ್ಯ ಅಪ್ಪಯ್ಯ, ರಂಗೇಗೌಡ್ರನ್ನ ಸಾಯಿಸ್ಬೇಡಿ ಅಪ್ಪಯ್ಯ.
ಏನ್ ಹೇಳ್ತಿದ್ಯಾ ಮಗಳೇ?
ನಾನು ಅವ್ರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಪ್ಪಯ್ಯ. ಅವ್ರಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ.
ನೀನೇನೆ ಸತ್ತೋಗೋದು? ನೀನ್ ಮಾಡಿರೋ ಕೆಲ್ಸಕ್ಕೆ ನಾನೇ ಸಾಯಿಸ್ಬಿಡ್ತೀನಿ.
ಕೃಷ್ಣ, ಸುಮ್ಮನಿರು. ದೊಡ್ಡವನ್ ಅನ್ಸ್ಕೊಳ್ಳೋ ನಾನು ಇಲ್ಲಿದ್ದೀನಿ ತಾನೆ.
ಆಯ್ತು ಮಗಳೇ, ನೀನ್ ಇಷ್ಟಪಟ್ಟಂಗೆ ಆ ರಂಗೇಗೌಡನಿಗೆ ಕೊಟ್ಟು ನಿನ್ನ ಮದುವೆ ಮಾಡ್ತೀನಿ. ಆದ್ರೆ ನಾನು ಹೇಳ್ದಂಗೆ ಕೇಳಬೇಕು.
ಸರಿ ಅಪ್ಪಯ್ಯ, ಹಾಗಾದ್ರೆ ನಾನು ಈಗ್ಲೇ ಹೋಗಿ ಅವ್ರಿಗೆ ವಿಷಯ ತಿಳಿಸ್ಬಿಡ್ತೀನಿ.
<laughs> ಆಯ್ತು ಮಗಳೇ.
ಬುದ್ಧಿ, ಇಷ್ಟು ವರ್ಷದಲ್ಲಿ ಇದು ಒಂದೇ ಒಳ್ಳೆ ಕೆಲಸ ಮಾಡಿದ್ ನೋಡಿ.
ಲೇ, ಆ ರಾಮೇಗೌಡನ ಮನೆ ಹೇಗೆ ಹಾಳು ಮಾಡ್ಬೇಕಂತ ಕಾಯ್ತಿದ್ದೆ. ಬೆಂಕಿಪಟ್ಟಣ ನನ್ನ ಹತ್ರನೇ ಇದೆ. ಅವನ ಮನೆ ಹತ್ತು ಉರಿಯುತ್ತಷ್ಟೇ.
ಯಾಕೆ ಬೇಟಾ ಸಪ್ಗಿದೀಯಾ?
ನೋಡ್ದ್ಯಾ ಚಾಚಾ, ಇಡೀ ಊರಿಗೆ ಬರಗಾಲ ಬಂದ್ಬಿಟ್ಟಿದೆ. ಜನ ಎಲ್ಲ ಹಕ್ಕಿಗಳಾಗ ವಲಸೆ ಹೋಗ್ತಿದ್ದಾರೆ.
ನಮ್ಮ ಹಳ್ಳಿಗೆ ಅಲ್ಲ ಬೇಟ, ಇಡೀ ಜಿಲ್ಲೆಗೆ ಬರಗಾಲ ಬಂದಿದೆ.
ಅದಕ್ಕೆ ಚಾಚಾ, ನಮ್ಗೆ ಎಷ್ಟು ಬೇಕೋ ಅಷ್ಟು ದವಸ ಧಾನ್ಯ ಇಟ್ಕೊಂಡು ಉಳಿದಿದ್ದೆಲ್ಲ ಊರ್ನವ್ರಿಗೆ ಹಂಚಿಬಿಡ್ಬೇಕು ಅಂತಿದ್ದೀನಿ.
ಮೊದಲ ಕೆಲಸ ಮಾಡಬೇಟ, ಅಲ್ಲ ನಿನ್ನಕ್ಕೆ ಒಳ್ಳೇದು ಮಾಡ್ತಾರೆ.
ಸರಿ ಚಾಚಾ, ನಾನು ದವಸ ಧಾನ್ಯ ಎಷ್ಟಿದೆ ಅಂತ ಹೋಗಿ ನೋಡ್ತೀನಿ.
ಸರಿ ಬೇಟ.
ಲೇ ಮುದುಕ, ನಿನ್ನನ್ನ ಈ ಮನೆಯಿಂದ ಓಡಿಸ್ದೆ ಹೋದ್ರೆ ನಾನು ಕಾಳೆಗೌಡನ್ ಮಗಳು ರಾಣಿನೇ ಅಲ್ಲ ಕಣೋ. ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ ಅಮ್ಮ, ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ.
ಏನಾಯ್ತು ಬೇಟಿ?
ಬಟ್ಟೆ ಒಣಗಾಕುವಾಗ ತಂತಿಗ್ ತಗ್ಲಿ ರಕ್ತ ಬರ್ತಾ ಇದೆ ನೋಡಿ.
ರಕ್ತ ಬರ್ತಿದ್ಯಾ?
ಬಿಡಿ ಚಾಚ ನನ್ನನ್ನ, ಏನ್ ಮಾಡ್ತಾ ಇದ್ದೀರಾ? ಬಿಡಿ ಚಾಚ,
ಏನ್ ಹೇಳ್ತಾ ಇದೀಯ ಬೇಟಿ ನೀನು?
ರಾಣಿ, ಏನಾಯ್ತು ರಾಣಿ?
ಬಿಡಿ ಚಾಚ.
ಏನಕ್ಕೆ?
ಚಾಚ ನನ್ನನ್ನ ಕೆಡ್ಸೋಕ್ ಬರ್ತಾ ಇದ್ದಾರ್ರಿ. ನಾನು ಇಲ್ಲಿ ಒಂದ್ ಕ್ಷಣನೂ ಇರಲ್ಲ, ನಮ್ಮ ಅಪ್ಪನ ಮನೆಗೆ ಹೊರ್ಟೋಗ್ತೀನಿ ನಾನು.
ನೀನ್ ಸುಮ್ನಿರು ರಾಣಿ, ಈ ಮುದ್ಕನ್ನ ನಾನ್ ವಿಚಾರಿಸ್ಕೊಳ್ತೀನಿ. ನನ್ನ ಹೆಂಡತಿ ಜೊತೆನೆ ಅಸಭ್ಯವಾಗಿ ವರ್ತಿಸ್ತೀಯ, ನನ್ನ ಎದುರುಗಡೆ ನಿಲ್ಬೇಡ, ಇಲ್ಲಿಂದ ಹೋಗು.
ರಂಗ, ಯಾಕೋ ನಮ್ ಚಾಚನ ಮೇಲೆ ಹಾಗೆಲ್ಲ ಮಾತಾಡ್ತಿದ್ಯಾ?
ಅಣ್ಣ, ಈ ಮುದ್ಕ ನನ್ನ ಹೆಂಡತಿನ ಕೆಡ್ಸೋಕ್ ಬಂದಿದ್ನಣ್ಣ.
ಏನೋ ರಂಗ, ನಮ್ ಚಾಚಾ ಹಾಗೆಲ್ಲ ಮಾಡ್ತಾರೇನೋ?
ಅಂದ್ರೆ ನಾನ್ ಸುಳ್ಳು ಹೇಳ್ತಿದ್ದೀನ? ಒಂದೊಳೆ ಇವ್ರ ಹೆಂಡತಿನ ಕೆಡ್ಸಕ್ ಬಂದಿದ್ರೆ ಸುಮ್ನೆ ಇರ್ತಿದ್ರ? ಕೇಳ್ರಿ.
ಇದಕ್ಕೇನ್ ಹೇಳ್ತೀಯ ಅಣ್ಣ ನೀನು?
ನನಗೋಸ್ಕರ ನೀವಿಬ್ರು ಯಾಕಪ್ಪ ಜಗಳ ಮಾಡ್ಕೊತೀರಾ? ಇವತ್ತಿಗೆ ಮನೆ ಋಣ ಮುಗೀತು ಅನ್ಕೊಂತೀನಿ, ಬರ್ತೀನಪ್ಪ.
ಚಾಚಾ ಹಾಗೆಲ್ಲ ಮಾತಾಡ್ಬಿಡಿ ಚಾಚಾ, ದಯವಿಟ್ಟು ಮನೆ ಬಿಟ್ಟು ಹೋಗ್ಬಿಡಿ ಚಾಚಾ.
ಅಯ್ಯೋ, ಇವ್ರ ನಾಟಕ ಏನ್ ನೋಡ್ತೀರಾ, ಬನ್ರಿ ಹೋಗೋಣ.
ಪರವಾಗಿಲ್ಲಪ್ಪ, ಆ ಕುದ ನಿಂಗೆ ಒಳ್ಳೇದು ಮಾಡಲಿ, ಬರ್ತೀನಪ್ಪ.
ಚಾಚಾ ಬೇಡ ಚಾಚಾ. ಚಾಚಾ ಚಾಚಾ. ರಾಣಿ, ರಂಗ ಇಲ್ಲಮ್ಮ ಬೆಳಗಿಂದ ಕಾಣಿಸ್ತಿಲ್ಲ. ಪಟೇಲ್ರ ಮನೆಗೆ ಹೋಗಿ ದುಡ್ಡು ಕೊಟ್ಟು ಬರ್ಬೇಕಿತ್ತು.
ನೀವು ಮಾತ್ರ ಆರಾಮಾಗಿರಿ, ನನ್ ಗಂಡ ಮಾತ್ರ ಕತ್ತೆ ದುಡ್ದಾಗ ದುಡಿಬೇಕು.
ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ ನೀನು?
ಹೌದು, ನಾನ್ ಹೀಗೆ ಮಾತಾಡೋದು,
ರಾಣಿ, ಅದ್ಮೀರ್ ಮಾತನಾಡ್ತಿದ್ಯಾ ನೀನು?
ನಾನ್ ಹೀಗೆ ಮಾತಾಡೋದು. ಏನೋ ಮಾಡ್ತೀಯಾ?
ರಾಣಿ!
ಅಯ್ಯೋ ಅಯ್ಯೋ, ನನ್ನನ್ನು ಹೊಡಿತಾ ಇದಾರೆ, ಬನ್ರಿ. ಅಯ್ಯೋ ಅಯ್ಯೋ, ನನ್ನ ಸಾಯ್ಸಾಕ್ಬಿಡ್ತಾರೆ ಇವರು ನನ್ನನ್ನ. ರೀ, ಎಲ್ಲಿದ್ದೀರಾ?
ಏನಾಯ್ತು ರಾಣಿ?
ನಿಮ್ಮಣ್ಣ ನನ್ನನ್ನ ಹೊಡ್ ಸಾಯ್ಸಾಕ್ತಾರ್ರಿ. ನಾನು ಇಲ್ಲಿ ಒಂದ್ ಕ್ಷಣನೂ ಇರಲ್ಲ, ನಮ್ಮಪ್ಪನ ಮನೆಗೆ ಹೊರಟೋಗ್ತೀನಿ.
ನೀನ್ ಯಾಕೆ ಮನೆ ಬಿಟ್ಟು ಹೋಗ್ತೀಯಾ? ಈ ಆಸ್ತಿಲಿ ನಂದು ಕೂಡ ಭಾಗ ಇದೆ.
ಹಾಗಾದ್ರೆ ಈ ಆಸ್ತಿಲಿ ನಮ್ ಭಾಗ ಕೇಳ್ರಿ.
ಭಾಗನ ಬೇಡಮ್ಮ.
ಅಂದ್ರೆ ಎಲ್ಲಾ ಆಸ್ತಿನೂ ನೀವೇ ಹೊಡ್ಕೋಬೇಕು ಅನ್ಕೊಂಡಿದ್ದೀರಾ? ನಮ್ ಪಾಲ್ ನಮ್ಗ್ ಕೊಟ್ಬಿಡಿ.
ಒಂದ್ ವೇಳೆ ಪಾಲ್ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ಏನ್ ಮಾಡ್ತೀನಾ? ಪಂಚಾಯತಿ ಸೇರಿಸ್ತೀನಿ, ನಿಮ್ ಮಾನನ ಹರಾಜಾಕ್ತೀನಿ.
ರಾಮ, ಒಂದ್ ವೇಳೆ ನಾನು ಸತ್ತೋಗ್ಬಿಟ್ರೆ,
ಅಪ್ಪಯ್ಯ, ಏನ್ ಮಾತು ಅಂತ ಆಡ್ತೀರಪ್ಪಯ್ಯ?
ನಾ ಹೇಳೋದಂಗೆ ಕೇಳು. ಒಂದ್ ವೇಳೆ ನಾನು ಸತ್ತೋದ್ರೆ ದೊಡ್ಡ ಮಗನಾಗಿ ಈ ಮನೆ ನಾನು ನಿಭಾಯಿಸ್ಕೊಂಡೋಗೋ. ಯಾವುದೇ ಕಾರಣಕ್ಕೂ ಈ ಮನೆ ಭಾಗ ಮಾಡ್ಬೇಡ ಕಣ.
ಅಪ್ಪಯ್ಯ ಹೇಳಿದ್ರು ಯಾವುದೇ ಕಾರಣಕ್ಕೂ ಮನೆ ಒಡಿಬಾರ್ದು ಅಂತ. ಮನೆ ನಿಮ್ಗೆ ಬಿಟ್ಟು ನಾನು ಸೀತಾ ಹೊರಟೋಗ್ತೀವಿ.
ಮೊದ್ಲು ಆ ಕೆಲ್ಸ ಮಾಡಿ.
ದೇವ್ರು ನಿಮ್ ಚೆನ್ನಾಗಿಟ್ಟಿರ್ಲಿ.
ಅಣ್ಣ,
ಬಾ ಸೀತಾ, ಹೋಗೋಣ.
ಅಣ್ಣ,
ಹೋದ್ರೆ ಹೋಗ್ತಾರೆ, ಬನ್ರಿ. ಯಾಕ್ರಿ ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ಅಣ್ಣ ಅದಕ್ಕೆ ನೆನಪಾಯ್ತು. ಅಣ್ಣನೂ ಅದಕ್ಕೇನು ಮನೆಯಿಂದ ಹೊರಗೆ ಕಳಿಸಿ ನಾವು ತಪ್ಪು ಮಾಡಿದ್ವಿ ಅನ್ಸುತ್ತೆ.
ಕಂಡಿದ್ದೀನಿ ಬಿಡ್ರಿ ನಿಮ್ಮ ಅಣ್ಣ ಅದಕ್ಕೆ ಒಳ್ಳೆತನನ. ಅದೇನ್ ಹೊಯ್ಸ್ಕೊಂಡ್ ಮಾತಾಡ್ತೀರೋ ಏನೋ. ಕಾಫಿ ತಗೊಳ್ಳಿ.
ಇದು ಜಾಸ್ತಿ ಆಯ್ತು, ಇಲ್ಲಿಂದ ಹೋಗು, ನನ್ನ ಎದುರುಗಡೆ ನಿಲ್ಬೇಡ ನೀನು. ಪಾಪ ನಮ್ಮಣ್ಣ ಎಷ್ಟು ಕಷ್ಟಪಡ್ತಿದ್ದಾನೋ, ಎಲ್ಲಿದ್ದಾನೋ ಏನೋ.
ಹೇಯ್, ಬೇಗ ಕೆಲಸ ಮಾಡ. ನಿನ್ ಥರ ಕೆಲಸ ಮಾಡಿದ್ರೆ ನಾವು ಉದ್ಧಾರ ಆದಂಗೆ.
ಎಂತವ್ರಿಗೆಲ್ಲ ಕೆಲಸ ಕೊಟ್ಬಿಡ್ತಾರ ಸರ್. ಏಯ್, ಬೇಗ ಬೇಗ ಕೆಲಸ ಮಾಡೋ. ಗೌಡ್ರೆ, ನೀವಾ ಸರ್? ಇವರು ನಮ್ ಭೀಮೇಗೌಡ್ರ ಮಗ ರಾಮೇಗೌಡ ಸರ್.
ಹೌದಾ ಗೌಡ್ರೆ, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಗೌಡ್ರೆ.
ಇದ್ರಲ್ಲಿ ನಿಮ್ಮ ತಪ್ಪೇನಿಲ್ಲ ಬಿಡಿ, ಸಮಯ ಸಂದರ್ಭ ಹೀಗೆ ಮಾಡ್ಸತ್ತೆ. ಇನ್ನು ಮುಂದೆ ನಾನು ಕೆಲಸ ಸರಿಯಾಗಿ ಮಾಡ್ತೀನಿ.
ಗೌಡ್ರೆ, ನೀವು ಕೆಲಸ ಮಾಡೋದು ಬೇಡ, ನಾನು ಹಣ ಕೊಡ್ತೀನಿ, ನೀವು ಹೊರಟು ಬಿಡಿ.
ಖಂಡಿತ ಬೇಡ, ಕೆಲಸ ಮಾಡದೆ ದುಡ್ಡು ತಗೊಂಡ್ರೆ ಆ ಶಿವ ಮೆಚ್ಚಲ್ಲ. ದಯವಿಟ್ಟು ನಾನು ಬಲವಂತ ಮಾಡಬೇಡಿ, ಕೆಲಸ ಮಾಡೋದಕ್ಕೆ ನಂಗೆ ಅವಕಾಶ ಮಾಡಿಕೊಡಿ.
ಸರ್, ನಮ್ಮ ಗೌಡ್ರು ಬಹಳ ಸ್ವಾಭಿಮಾನಿಗಳು ಸರ್. ಅವ್ರು ಯಾರ ಮಾತನ್ನು ಕೇಳೋದಿಲ್ಲ. ಬನ್ನಿ ಹೋಗೋಣ.
ಸರಿ ನಡೀರಿ.
ಅಣ್ಣ, ಅಣ್ಣ, ಅದಕ್ಕೆ
ಅವ್ರ ಮನೆಯಲ್ಲಿ ಇಲ್ಲ ಅಪ್ಪ,
ಎಲ್ಗೋದ್ರು ಅದಕ್ಕೆ?
ಪಕ್ತೂರ್ಗೆ ಕೂಲಿ ಕೆಲಸ ಮಾಡಕ್ ಹೋಗಿದ್ದಾರೆ.
ನಮ್ಮಣ್ಣ ಕೂಲಿ ಕೆಲಸ ಮಾಡ್ತಿದ್ದಾನ?
ಹೌದಪ್ಪ.
ಇವತ್ತಿನ ಈ ಪರಿಸ್ಥಿತಿಗೆ ನಾನೇ ಕಾರಣ ಅದಕ್ಕೆ. ನಮ್ಮಣ್ಣ ಮಹಾನ್ ಸ್ವಾಭಿಮಾನಿ. ನಾನು ದುಡ್ಡು ಕೊಟ್ಟರೆ ಇಸ್ಕೊಳ್ಳಲ್ಲ. ನೀವೇ ಈ ಹಣನ ಅಣ್ಣಂಗೆ ಕೊಡಬೇಕು ಅದಕ್ಕೆ.
ಬೇಡ ಬೇಡ
ಇಲ್ಲ ಅದಕ್ಕೆ ತಗೊಳ್ಳಿ, ಅದಕ್ಕೆ ದಯವಿಟ್ಟು ತಗೊಳ್ಳಿ ಅದಕ್ಕೆ.
ಬೇಡ ಅಪ್ಪ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಎಷ್ಟಿಂದ ನಡೀತಾ ಇದೆ ನಿಮ್ಮಿಬ್ರು ಕಳ್ಳಾಟ? ಬೆಕ್ಕು ಕಣ್ಮುಚ್ಕೊಂಡ್ ಹಾಲ್ ಕುಡಿದ್ರೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ?
ಏನ್ ಮಾತಾಡ್ತಾ ಇದೀಯಾ ರಾಣಿ?
ಮುಚ್ಚೆ ಬಾಯಿ. ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲ್ ಅಂದ್ರು ಮೂರು ಮತ್ತೊಂದು ಅಂದ್ರಂತೆ. ಮಳ್ಳಿ ಹಾಗೆ ನಿಂತಿರೋದ್ ನೋಡು, ಏನು ಗೊತ್ತೇ ಇಲ್ದಾರೋ ಹಾಗೆ.
ಯಾಕಮ್ಮ ರಾಣಿ, ಏನಾಯ್ತು?
ಏನಾಯ್ತಾ? ನಾಳೆ ಪಂಚಾಯತಿ ಕಟ್ಟೆ ಸೇರಿಸ್ತೀನಿ, ಆವಾಗ ಗೊತ್ತಾಗುತ್ತೆ ಇವ್ರಿಬ್ರು ಕಳ್ ಸಂಬಂಧ. ಅವಳೇನ್ರಿ ನೋಡ್ತಾ ಇದ್ದೀರಾ ಚಿನಾಲಿನ? ನಡ್ರಿ ಮನೆಗೆ.
ಏನಾಯ್ತು ಸೀತಾ?
ನಿಮ್ ತಮ್ಮ ನಿಮ್ನ ಹುಡ್ಕೊಂಡ್ ಬಂದಿದ್ದಾರಿ. ನಮ್ಮ ಪರಿಸ್ಥಿತಿ ನೋಡಿ ನಮ್ ಸಹಾಯ ಮಾಡಕ್ ಬಂದ. ಅಷ್ಟರಲ್ಲಿ ರಾಣಿ ಬಂದು ನಮ್ ಸಂಬಂಧ ಕಟ್ಬಿಟ್ಲು.
ಪಂಚಾಯತಿ ಬೇರೆ ಸೇರಿಸ್ತೀನಿ ಅಂತ ಹೇಳ್ತಿದ್ದಾಳೆ.
ಏನ್ ಮಾಡೋದ್ರಿ?
ಏನ್ ಮಾಡೋದು? ಪಂಚಾಯತಿ ಸೇರಿಸಿದ್ರೆ ನಮ್ಮ ಮಾನ ಮರ್ಯಾದೆಲ್ಲ ಹೋಗುತ್ತೆ. ಸರಿ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.